ಜಾಸ್ತಿ ತಿನ್ಸಿ ಕೇಸ್ನ ಉಲ್ಟಾ ಹೊಡಿಸಿದ್ದಾರೆ.
ಆ ಬಡ್ಡಿ ಮಗ ಪಾಟೀಲ ತರ ಮತ್ತ ಇದು
ಜೊತೆ ನಿಮ್ ತಂಗಿ ಮಕ್ಕಳ ಕೈ ಓಡಂಗಿದೆ ಸರ್. ಕುರ್ಚಿ ಆಸೆ ನೀವು ಒಳಗ.
ಒಪ್ಕೊಂಡು ನಾನು. Yes sir. Final ಕಾನೂನು ಇಷ್ಟೊಂದು ಕಾಸ್ಟ್ಲಿನಾ? ಹೌದು ಸರ್.
ಪ್ರಾಣ ಮಕ್ಕಳು ಬೇಕಾದ್ರೆ ಬಿಟ್ಕೊಡ್ತಾಳೆ, ಆದ್ರೆ ಅಣ್ಣನ್ ಬಿಟ್ಕೊಡಲ್ಲ. ಬರ್ತೀನಿ.
ನಮ್ಮ ರಂಗಣ್ಣ ಕಾಣ್ತಾ ಇಲ್ಲ. ಬಾ.
ಅಣ್ಣ, ನಮ್ ತಾನಿ ಅಂತಂದ್ರೆ ನಿಮಗೆ ಏನಾರ ಆದ್ರೆ ನಾನಂತೂ ಸುಮ್ಮನೆ ಇರಲ್ಲ. ಇಡೀ ಊರು
ನೋಡು ನೋಡು ನೋಡು, ಇದನ್ನೇ ಬೇಡ ಅನ್ನೋದು. ನೀ ಈ ತರ ಏನಾದ್ರು ಏನಾಗಲ್ಲ.
ಆಯ್ತು ಆಯ್ತು.
ಹೋಗ್ತೀನಿ, ಲೇಟ್ ಆಗ್ತಿದೆ.
ಮಾವ, ಈ ರಂಗಣ್ಣ ಯಾರು?
ಇದೆಲ್ಲ ರಾಜಕೀಯ ಕಡೆಯ. ಈಗ ಪ್ರತಿ ಕೊಪ್ಪಳಲ್ಲೂ ಈ ರಾಮ, ರಂಗ, ಶಂಕರ ಅನ್ನೋದು ಕಾಮನ್ ಹೆಸರು. ಈಗ ನಾನು ಅವನನ್ನ ಕರೆದು ಮಾತಾಡ್ಸಿದ್ದಕ್ಕೆ CM simple ಅಂತ ನನ್ನ ಇಮೇಜ್ ಬಗ್ಗೆ ಇಡೀ ಊರಿಗೆ ಡಂಗುರ ಹೊಡಿತಾನೆ. ಒಬ್ಬೊಬ್ಬರ ಕೇಳಿ
ಸರ್, ನಿಮ್ಮದೇ ಪಕ್ಷದ ಪಾಟೀಲರು ಒಂದು ಕಡೆ ಹೇಳಿಕೆ ಕೊಡ್ತಾರೆ, ನಿಮ್ಮ ಈ ಕೇಸು ಖಂಡಿತ ನಿಮಗೆ ಉರುಳಾಗತ್ತೆ ಅಂತ.
ಅವ್ರನ್ನ ನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಬಹಳ ದಿನ ಆಗೋಯ್ತು. ನಾನು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.